ಉತ್ಸಾಹ ನೋಡ್ರಿ, ಮನುಷ್ಯಾಗ ಉತ್ಸಾಹ ಕಡಿಮೆ ಆಗಬಾರ್ದು, ಯಾವ ಕಾಲಕ್ಕೂ ಉತ್ಸಾಹ ಕಡಿಮೆ. ಇದೊಂದು ಮಾತು ಹೇಳ್ಬಿಡ್ತೀನಿ ನಿಮ್ಗೆ. ನಾವು ಮಾತಾಡುವಂಥದ್ದು ಮಾತಾಗಿರ್ಬೋದು, ವಿಚಾರ ಮಾಡುವಂಥ ಥಿಂಕ್ ಆಗಿರಬಾರ್ದು, ಯಾವತ್ತೂ ಸಣ್ಣ ಪ್ರಮಾಣದಾಗಿರಬಾರ್ದು. ಮನುಷ್ಯ ಬೆಳೀದು ಯಾವಾಗ ಬೆಳಿತಾನ ಅಂತಂದ್ರೆ ಸಣ್ಣತನ ವಿಚಾರ ಮಾಡಿದವ್ರು ಎಂದೂ ಕೂಡ ಜಗತ್ತಿನಾಗ ಬೆಳೆಯಕ್ಕೆ ಸಾಧ್ಯ ಇಲ್ಲ. ನೋಡಿ, ಒಮ್ಮೆ ರತನ್ ಟಾಟಾರ್ ಅವ್ರಿಗೆ ಒಂದು ಇಂಟರ್ವ್ಯೂನೊಳಗೆ ಯಾರೋ ಒಬ್ಬರು ಕೇಳಿದರು. ಅವ್ರಿಗೆ ಒಬ್ಬರು ಕೇಳ್ತಾ ಇದ್ರು, ಅಂದ್ರೆ ಥಿಂಕಿಂಗ್ ಕೆಪಾಸಿಟಿ ಹೆಂಗಿರ್ಬೇಕು ಮನುಷ್ಯಂದು ಅಂತಂದ್ರೆ, ರತನ್ ಟಾಟಾರ್ ಅವ್ರು ಕೇಳಿದರು, ನೀವೊಂದು BMW car ಗಾಡಿ ತೊಗೋಬೇಕಾದ್ರೆ ಎಷ್ಟು ದಿವಸ ಬೇಕಾಗ್ತದೆ ನಿಮ್ಗೆ ಅಂತ. ಅವಾಗ ಅವ್ರು ವಿಚಾರ ಮಾಡಿ ಒಂದು 3 ವರ್ಷ ಬೇಕಂದ್ರೆ ಅಂತ ಅವ್ರು ಆ್ಯಂಕರ್ ಮಾಡೋರಿಗೆ. 3 ವರ್ಷ ಬೇಕಂದ ಕೂಡಲೇ ಆ್ಯಂಕರ್ ಮಾಡೋರು ಹೇಳಿದರು, ನೀವು ಹಲೋ ಅಂದ್ರೆ ಸಾಕು BMW ಗಾಡಿ ಬಂದು ನಿಂದಿರ್ತಾವ, 3 ವರ್ಷ ಯಾಕೆ ಬೇಕು ನಿಮ್ಗೆ ಅದನ್ನು ಖರೀದಿ ಮಾಡಕ್ಕಂತ ಅಂದಾಗ ರತನ್ ಟಾಟಾರ್ ಅವ್ರು ಹೇಳಿರುವಂಥ ಮಾತು ನಿಮ್ಗೆಲ್ಲರಿಗೆ ಆದರ್ಶ ಆಗಬೇಕು. ಅವ್ರು ಏನು ಹೇಳಿದ್ರು ಅಂದ್ರೆ, ತಮ್ಮ ನೀವು ಒಂದು ಗಾಡಿ ತೊಗೊಳೋದಕ್ಕೆ ವಿಚಾರ ಮಾಡಕತ್ತೀಯಪ್ಪ, ನಾ ಕಂಪ್ನಿನ ಖರೀದಿ ಮಾಡ್ಬೇಕಂತ ವಿಚಾರ ಮಾಡಕತ್ತೀನಿ, ಅದಕ್ಕೆ 3 ವರ್ಷ ಬೇಕು ಅಂದ್ರೆ ಅವರು. ಕೊನೆಯದಾಗಿ ನಿಮ್ಮೆಲ್ಲರಿಗೂ ಇದಕ್ಕೆ ಸಂಬಂಧ ಐತೋ ಇಲ್ಲೋ ಬಿಟ್ಟೈತೋ ಒಂದು ಮಾತು ನಿಮ್ಗೆ ಹೇಳ್ತೀನಿ, ನೀವೆಲ್ಲ ಒಳ್ಳೆ ಒಳ್ಳೆ ಹುದ್ದೆದೊಳಗೆ ಇರೋರು, ಒಬ್ಬ ಸ್ವಾಮಿಯಾಗಿ ನಿಮ್ಗೆ ಹೇಳುವಂಥದ್ದು ಏನಂದ್ರೆ, ನೀವು ಎಷ್ಟೇ ದೊಡ್ಡ ಹುದ್ದೆ ಒಳಗಿದ್ರೂ ಸಹಿತ ಹೊರಗಿನ ಜನರು ಕೊಟ್ಟಾಗ ಸಂಪರ್ಕದಾಗಿರ್ರಿ, ಒಳಗಿನ ಜನರು ಕೊಟ್ಟಾಗ ಸಂಬಂಧದೊಳಗಿರ್ರಿ, ಅಂದ್ರೆ ಆ ಮನೆತನದೊಳಗೆ ಎಂದೂ ಕೂಡ ಸಮಸ್ಯೆಗಳು ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಹೇಳುವುದಂಥ ಪ್ರಯತ್ನ ಮಾಡ್ತೇನೆ. ನೀವು ಹೊರಗೆ ಬೇಕಾದಂಥ ದೊಡ್ಡ ಹುದ್ದೆದೊಳಗಿದ್ರೂ ಸಹಿತ ನಿಮ್ಮ ಮನೆ ಒಳಗೆ ಬರ್ಬೇಕಾದ್ರೆ ಆ ಹುದ್ದೆ ತಲೆಯಾಗಿ ಇಟ್ಕೊಂಡು ಮನೆಗೆ ಬಂದ್ರೆ ಸಮಸ್ಯೆ ಸ್ಟಾರ್ಟ್ ಆಕ್ಕಾವ. ನೀವು ಹೊರಗಿದ್ದು ಹುದ್ದೆನೆಲ್ಲ ತೊಗೊಂಬಂದು ಮನ್ಯಾಗಿದ್ರು ನಾ ಹಿಂಗೆ ನಾ ಹಿಂಗೆ ಅಂತಂದ್ರೆ ಸಮಸ್ಯೆ ಸ್ಟಾರ್ಟ್ ಆಕ್ಕವ. ಆ ಹುದ್ದೆಯನ್ನು ಎಲ್ಲಿ ಬಿಡ್ಬೇಕಂದ್ರೆ, ನೀವೇನು ಮನೆ ಒಳಗೆ ಹೋಗ್ಬೇಕಾದ್ರೆ ನಿಮ್ಮ ಕಾಲಾಗೇನು ಇಟ್ಟು ಹೊಕ್ಕಿರಲ್ಲ, ಆ ಹುದ್ದೆಗಳನ್ನು ಕಾಲಾಗಿಡುವಂಥ ಜಗದಾಗ ಇಟ್ಟು ನಿಮ್ಮ ಹೆಂಡತಿ ಗಂಡಾಗಿ, ನಿನ್ನ ಮಕ್ಕಳಿಗೆ ತಂದೆಯಾಗಿ, ನಿಮ್ಮ ಅಪ್ಪ ಅವ್ವ ಇದ್ರೆ ಅವ್ರಿಗೆ ಮಗ ಆಗಿ ಒಳಗೆ ಹೋದ್ರೆ ಮಾತ್ರ ಆ ಸಂಬಂಧಗಳು ಭಾಳ ಉಳಿತಾವ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಎಲ್ಲಿವರೆಗೆ ಕೂಡಿರ್ತೀರಿ ಅಲ್ಲಿ ಮಟ್ಟ ನಮಗೆ ಭಾಳಷ್ಟು ಬೆಲೆ ಇರ್ತದೆ. ನಿಮಗೆಲ್ಲ ಭಾಳ ಪ್ರಚಿತಿತವಾಗಿರ್ತಕ್ಕಂಥ ಒಂದು ಮಾತು ಗೊತ್ತದ, ಏನು ಅಂತಂದ್ರೆ, ನೀವು ನೋಡ್ರಿ, ದ್ರಾಕ್ಷಿ ಹಣ್ಣು ಸೀಸನ್ ಬಂದಾಗ ದ್ರಾಕ್ಷಿ ಹಣ್ಣು ಮಾರ್ತಿರ್ತಾರೆ. ದ್ರಾಕ್ಷಿ ಹಣ್ಣು ತಗೊಳ್ಬೇಕು ಅಂತ ತಿಳ್ಕೊಂಡು ದಂಪತಿಗಳಿಬ್ಬರು ಹೋದಂಥ ಟೈಮ್ದೊಳಗೆ ಅಲ್ಲೇ ದುಡ್ಡು ಗಾಡಿ ಮೇಲೆ ಕೇಳಿದ್ರಂತ, ಎಲ್ಲ ದ್ರಾಕ್ಷಿ ಹಣ್ಣು ಮಾರೋವಂಥವ್ರನ್ನ ಹೋಗಿ ಕೇಳಿದ್ರು ಅವ್ರು, ಹೆಂಗಪ್ಪ ದ್ರಾಕ್ಷಿ ಹಣ್ಣು ಅಂತ. ಅವಾಗ ಅವ್ರೊಬ್ಬ ಹೇಳಿದ, 150 ರೂಪಾಯಿ ಕೆಜಿ ರೀ ಅಂದವ. ಅದನ್ನ ಬಿಟ್ಟು ಇನ್ನೊಂದು 10 ಅಡಿ ಒಳಗಿರ್ತಕ್ಕಂಥ ಇನ್ನೊಬ್ಬನ ಹತ್ರ ಹೋಗಿ ಕೇಳಿದ್ರಂತ, ಹೆಂಗೆ ದ್ರಾಕ್ಷಿ ಹಣ್ಣು ಅಂತ ಕೇಳಿದ್ರೆ ಅವ 300 ರೂಪಾಯಿ ಕೆಜಿ ರೀ ಅಂದವ. ಅವಾಗ ಇಷ್ಟು ಸಿಟ್ಟು ಬಂತವ್ರಿಗೆ, ಅಲ್ಲ ಅಲ್ಲಿ 150 ರೂಪಾಯಿ ಕೊಡಕತ್ತಾರ, ನೀ ನೋಡಿದ್ರೆ 300 ಅಂತಿದ್ದಿ, 10 ಫೂಟ್ ಡಿಫ್ರೆನ್ಸ್ನಾಗ 150 ರೂಪಾಯಿ ಹೆಂಗೆ ಫರಕ್ ಆಯ್ತು ಅಂದಾಗ ಅವಾಗ ಒಂದು ಚಲೋ ಮಾತು ಹೇಳಿದ್ನಂತ, ನನ್ನ ದ್ರಾಕ್ಷಿಗೆ ಯಾಕೆ ಕಿಮ್ಮತ್ತು ಭಾಳ ಬಂದೈತಿ, ಅವ್ರ ದ್ರಾಕ್ಷಿಗೆ ಯಾಕೆ ಕಿಮ್ಮತ್ತಿಲ್ಲ ಅಂದ್ರೆ, ಅವ ಏನು ಇಟ್ಟಾನಲ್ಲ 150 ರೂಪಾಯಿ, ಅವು ಬಿಡಿ ಬಿಡಿ ಆಗಿ ಬಿದ್ದಾವ, ಇವತ್ತು ಮಾರಲಿಲ್ಲ ಅಂದ್ರೆ ನಾಳೆ ಕೊಳಿತಾವ ಅವು, ನಾನು ಇನ್ನೂ ಗೊಂಚಲಾಗದಾವ, ಇನ್ನೂ 8 ದಿವಸ ಇಟ್ಟರು ನಾನು ಏನಾಗಂಗಿಲ್ಲ, ಯಾವ ಕೂಡಿ ಅದಾವ ಅದಕ್ಕೆ ಬೆಲೆ ಭಾಳ ಇರ್ತದೆ, ಯಾವ ಬಿಡಿಯಾಗಿರ್ತದೆ ಅದಕ್ಕೆ ಬೆಲೆ ಇರೋದಿಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರಂತೆ. ಈ ಕಲ್ಲು ಮನೆಯನ್ನು ಕಟ್ಟಲು ಬೇಕು ಕಲ್ಲು ಕಟ್ಟಿಗೆ ಇಟ್ಟಿಗೆ, ಮನೆಯನ್ನು ಕಟ್ಟಲು ಬೇಕು ಕಲ್ಲು ಕಟ್ಟಿಗೆ ಇಟ್ಟಿಗೆ, ಇಂಥ ಒಂದು ಅದ್ಭುತವಾಗಿರ್ತಕ್ಕಂತಹ ಕಾರ್ಯ ಚಟುವಟಿಕೆಯನ್ನು ಮಾಡಲು ಬೇಕು ನಿಮ್ಮೆಲ್ಲರ ಮನಸ್ಸುಗಳು ಒಟ್ಟಿಗಿದ್ರೆ ಮಾತ್ರ ಇಂಥ ಒಂದು ಕೆಲಸ ಕಾರ್ಯಗಳಾಕ್ಕವ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದೊಳಗೆ ಹೇಳ್ತಾ.